ಜೀವನದಲ್ಲಿ ನೀವು ಯಾರನ್ನ ತುಂಬಾ ನಂಬಿರ್ತೀರೋ, ನಿಮ್ಮ ಒಂದು ಕಷ್ಟ ಕಾಲದಲ್ಲಿ, ನಿಮ್ಮ ಒಂದು ಸಂಕಷ್ಟದಲ್ಲಿ ನೈತಿಕ ಬೆಂಬಲವನ್ನ ಕೊಡ್ತಾರೆ ಅಂತ ಯಾರನ್ನ ನೀವು ತುಂಬಾ ಅಪಾರವಾಗಿ ನಂಬಿರ್ತೀರೋ ಅವರೇ ನಿಮ್ಗೆ ತುಂಬಾನೇ ನೋವು ಕೊಡುವಂತಹ ವ್ಯಕ್ತಿಗಳಾಗಿರ್ತಾರೆ ಸ್ನೇಹಿತರೆ. ನಿಮ್ಮ ಒಂದು ಜೀವನದಲ್ಲೂ ಕೂಡ ಈ ಒಂದು ಅನುಭವ ಆಗಿರ್ಬೋದು ಅಲ್ವಾ? ಕಳೆದ ವಿಡಿಯೋನಲ್ಲಿ ನಾವು ಫ್ಲೈಯಿಂಗ್ ಮಂಕಿ ಅಂತಂದ್ರೆ ಯಾರು, ಈ ಒಂದು ಹಾರುವ ಕೋತಿ ಅಥವಾ ಹಾರುವ ಕೋತಿಗಳು ಅಂತಂದ್ರೆ ಯಾರು ಅನ್ನೋದನ್ನ ತಿಳ್ಕೊಂಡಿದ್ದೇವೆ. ಇವತ್ತಿನ ವಿಡಿಯೋನಲ್ಲಿ ನಾರ್ಸಿಸಿಸಮ್ಗುನು ಈ ಒಂದು ಫ್ಲೈಯಿಂಗ್ ಮಂಕಿ ಹಾರುವ ಕೋತಿಗಳಿಗೂ ಏನು ಸಂಬಂಧ, ಯಾವ ರೀತಿ ಕನೆಕ್ಟ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಜೊತೆಗೆ ಹೀಲಿಂಗ್ ಮತ್ತೆ ರಿಕವರಿ ಯಾವ ರೀತಿ ಚೇತರಿಕೆ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. Welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಈಗಾಗಲೇ ನಾವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದೀವಿ ಅಲ್ವಾ ಈ ಒಂದು ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿನಲ್ಲಿ. ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೀವಿಯಸ್ ವಿಡಿಯೋಸ್ ಗಳನ್ನ ತಪ್ಪದೆ ಚೆಕ್ ಮಾಡಿ. ಈ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ನೀವು ಕೂಡ ಬಳಲ್ತಾ ಇದ್ರೆ ನನ್ನ ಒಂದು ವಿಡಿಯೋಸ್ಗಳು ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನೀವು ಕೂಡ ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಭಾಗವಹಿಸಿ ಬೇಗ ಒಂದು ನೆಮ್ಮದಿಯ ಜೀವನದ ಕಡೆ ಸಾಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಕಳೆದ ವಿಡಿಯೋನ ನೀವು ನೋಡಿಲ್ಲ ಅಂದ್ರೆ ತಪ್ಪದೆ ಚೆಕ್ ಮಾಡಿ. ಫ್ಲೈಯಿಂಗ್ ಮಂಕಿ ಅಂತಂದ್ರೆ ಯಾರು, ಹಾರುವ ಕೋತಿ ಅಂತಂದ್ರೆ ಯಾರು ಅನ್ನೋದನ್ನ ತಿಳ್ಕೊಂಡು ಈ ವಿಡಿಯೋನ ನೋಡಿ, ನಿಮ್ಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಸೊ ಇವತ್ತಿನ ಒಂದು ಫಸ್ಟ್ ಟಾಪಿಕ್ ಬಂದು ನಾರ್ಸಿಸಿಸಮ್ಗುನು ಈ ಒಂದು ಫ್ಲೈಯಿಂಗ್ ಮಂಕಿಗುನು ಏನು ಸಂಬಂಧ ಅನ್ನೋದು. ನಾರ್ಸಿಸಿಸ್ಟ್ ವ್ಯಕ್ತಿಗೆ ಒಂದು ಕಂಟ್ರೋಲ್ ಅನ್ನೋದು ಬೇಕಾಗಿರುತ್ತೆ. ನೀವು ಕೂಡ ನೋಡಿರ್ಬೋದು, ನಿಮ್ಮ ಒಂದು ಕುಟುಂಬದಲ್ಲಿ ಅಥವಾ ನೀವು ಕೆಲಸ ಮಾಡುವಂತಹ ಜಾಗಗಳಲ್ಲಿ ಯಾರೇ ಆಗಿರ್ಬೋದು, ಆಯ್ತಾ, ನಿಮ್ಮ ಒಂದು ರಕ್ತ ಸಂಬಂಧಿಕರಾಗಿರ್ಬೋದು, ಅಥವಾ ನೀವು ಏನಾದ್ರು ಮದ್ವೆ ಆಗಿದ್ರೆ ನಿಮ್ಮ ಒಂದು ಅತ್ತೆ ಮಾವನೋ ಗಂಡನೋ ಹೆಂಡತಿನೋ ಯಾರೇ ಆಗಿರ್ಬೋದು, ನೀವು ತುಂಬಾ ಯಾರನ್ನ ಇಷ್ಟಪಡ್ತಾ ಇರ್ತೀರೋ ಅವರು ನಿಮ್ಮನ್ನ ಒಂದ್ ರೀತಿ ಮಾನಸಿಕವಾಗಿ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ನಿಮ್ಮ ಒಂದು ಸ್ವಾತಂತ್ರ್ಯವನ್ನ ಕಿತ್ಕೊಂಡ ರೀತಿನಲ್ಲಿ ಅವರು ವರ್ತಿಸ್ತಾ ಇರ್ತಾರೆ. ನಿಮ್ಮ ತನವನ್ನೇ ಉಳಿಸ್ಕೊಳ್ಳಕ್ಕೆ ಆಗ್ತಾ ಇಲ್ವಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇರತ್ತೆ. ಆ ರೀತಿ ಅವ್ರು ನಿಮ್ ಜೊತೆ ಇರ್ತಾರೆ, ಆಯ್ತಾ. ತುಂಬಾ ಒಂದು ಮಾನಸಿಕವಾಗಿ ನಿಮ್ಮ ಒಂದು ಆರೋಗ್ಯ ಹದಗೆಡ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅವರು ಕಂಟ್ರೋಲಿಂಗ್ ಮಾಡ್ತಾ ಇರ್ತಾರೆ, ಮಾನಸಿಕವಾಗಿ ನಿಮ್ಮನ್ನ ಹಿಡಿದಿಟ್ಕೊಂಡಿರುವಂತಹ ಒಂದು ಅನುಭವ ನಿಮ್ಗೆ ಆಗಿರುತ್ತೆ ಅಲ್ವಾ. ಅವರು ಕೆಲವೊಮ್ಮೆ ಡೈರೆಕ್ಟ್ ಆಗಿ ನಿಮ್ಮನ್ನ ಕಂಟ್ರೋಲ್ ಮಾಡದೇ ಇದ್ರು ಕೂಡ ಡೈರೆಕ್ಟ್ ಆಗೂ ಕಂಟ್ರೋಲ್ ಮಾಡ್ತಾರೆ. ಆದ್ರೆ ಯಾವಾಗ ನಿಮ್ಮನ್ನ ಅವರು ಡೈರೆಕ್ಟ್ ಆಗಿ ಕಂಟ್ರೋಲ್ ಮಾಡ್ತಾ ಇಲ್ಲ ಅಂತ ಅಂದಾಗ ಇಂಡೈರೆಕ್ಟ್ ಆಗಿ ಕಂಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಹೇಗೆ? ಈ ನಾರ್ಸಿಸಿಸ್ಟ್ ವ್ಯಕ್ತಿಗಳನ್ನ ಯಾರು ತುಂಬಾ ನಂಬುತ್ತಾ ಇರ್ತಾರೆ ಅವರನ್ನ ಬಳಸ್ಕೊಂಡು ನಿಮ್ಮನ್ನ ಅಂದ್ರೆ ಎಂಪತ್ಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಒಂದು ಮಧ್ಯವರ್ತಿಗಳನ್ನ ನಾವು ಫ್ಲೈಯಿಂಗ್ ಮಂಕೀಸ್ ಅಂತ ಕರಿತೀವಿ ಅಂತ ಈಗ ಆಲ್ರೆಡಿ ತಿಳ್ಕೊಂಡಿದೀವಿ ಅಲ್ವಾ. ನಾರ್ಸಿಸಿಸ್ಟ್ ವ್ಯಕ್ತಿಗಳು ಇಂಡೈರೆಕ್ಟ್ ಆಗಿ ಈ ಒಂದು ಫ್ಲೈಯಿಂಗ್ ಮಂಕೀಸ್ ನ ಬಳಸ್ಕೊಂಡು ನಿಮ್ಮನ್ನ ಡಾಮಿನೇಟ್ ಮಾಡ್ತಾರೆ, ಅಂದ್ರೆ ಹಿಡಿತ ಸಾಧಿಸುವಂತಹ ಕೆಲಸ ಮಾಡ್ತಾರೆ. ಅವರು ಡೈರೆಕ್ಟ್ ಆಗಿ ಡಾಮಿನೇಟ್ ಮಾಡದೇ ಇದ್ರು ಕೂಡ ಇಂಡೈರೆಕ್ಟ್ ಆಗಿ ಬೇರೆಯವ್ರ ಮೂಲಕ ನಿಮ್ಮನ್ನ ಒಂದು ಡಾಮಿನೇಟ್ ಅಂತಂದ್ರೇನು, ಹಿಡಿತ ಸಾಧಿಸುವಂತದ್ದು ಮಾಡ್ತಾರೆ.
ಅವರು ಫ್ಲೈಯಿಂಗ್ ಮಂಕೀಸ್ ನ ಎಮೋಷನಲ್ ಆಗಿ ರಿಕ್ರೂಟ್ ಮಾಡ್ಕೊಳ್ತಾರೆ. ಯಾರು? ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಫ್ಲೈಯಿಂಗ್ ಮಂಕೀಸ್ ಗಳನ್ನ ಎಮೋಷನಲ್ ಆಗಿ, ಭಾವನಾತ್ಮಕವಾಗಿ ಒಂದು ರಿಕ್ರೂಟ್ ಅಂತಂದ್ರೆ ಕೆಲ್ಸಕ್ಕೆ ತಗೊಳ್ಳುವ ರೀತಿನಲ್ಲಿ ಇವರು ತಗೊಂಡು ಇವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಬಳಸ್ಕೊಳ್ತಾರೆ. ಫ್ಲೈಯಿಂಗ್ ಮಂಕೀಸ್ ಗಳನ್ನ ಭಾವನಾತ್ಮಕವಾಗಿ ಒಂದು ಬ್ರೈನ್ ವಾಶ್ ಮಾಡುವ ರೀತಿನಲ್ಲಿ ಮಾಡ್ತಾರೆ. ನಾರ್ಸಿಸಿಸ್ಟ್ಗಳು ಆ ರೀತಿ ಮಾಡ್ತಾರೆ ಫ್ಲೈಯಿಂಗ್ ಮಂಕೀಸ್ ನ ಯೂಸ್ ಮಾಡ್ಕೊಂಡು, ಆಯ್ತಾ? ಸಿಂಪತಿ ಯೂಸ್ ಮಾಡ್ಕೊಂಡು, ಫಿಯರ್ ಅಂದ್ರೆ ಭಯದ ವಾತಾವರಣನ ಯೂಸ್ ಮಾಡ್ಕೊಂಡು, ಚಾಮ್ ಅಂತಂದ್ರೆ ಒಂದು ಒಳ್ಳೆ ಒಂದು ಚಾಮ್ ಆಗಿ ಇರುವಂತ ರೀತಿನಲ್ಲಿ ಆ ರೀತಿ ಇರುವಂತೆ ಯೂಸ್ ಮಾಡ್ಕೊಂಡು ಇವ್ರೇನ್ ಮಾಡ್ತಾರೆ, ಏನು ಫ್ಲೈಯಿಂಗ್ ಮಂಕೀಸ್ ನ ಒಂದು ನಂಬಿಕೆನ ಏನು ಗಳಿಸ್ಕೊಳ್ತಾರೆ, ಆಯ್ತಾ? ಇವ್ರು ಹೇಳ್ತಾರೆ, ನಾರ್ಸಿಸಿಸ್ಟ್ ವ್ಯಕ್ತಿಗಳು ಹೇಳ್ತಾರೆ, ಅವಳು ತುಂಬಾ ಕ್ರೇಜಿ, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ, you don't know the full story, ನಿಮ್ಗೆ ಪೂರ್ತಿ ಸ್ಟೋರಿ ಗೊತ್ತಿಲ್ಲ, ಒಂದ್ ರೀತಿ ನಿಮ್ಮ ಒಂದು ಹಿಂದೆ ಮಾತಾಡ್ಕೊಳ್ತಾರೆ ಇವರು ನಾರ್ಸಿಸಿಸ್ಟ್ ಮತ್ತೆ ಫ್ಲೈಯಿಂಗ್ ಮಂಕೀಸ್. ಅಂದ್ರೆ ನಿಮ್ಮ ಒಂದು ವ್ಯಕ್ತಿತ್ವನ, ನಿಮ್ಮ ಒಂದು ತನವನ್ನ ಮರೆಮಾಚುವ ರೀತಿನಲ್ಲಿ ಮಾತಾಡ್ಕೊಳ್ತಾರೆ. ನಿಮ್ಮ ಒಂದು ಜೀವನದಲ್ಲಿ ನಿಮ್ಮ ಭಾವನೆಗಳೇ ಬೇರೆ ಇರುತ್ತೆ, ನಿಮ್ಮ ಅನಿಸಿಕೆಗಳೇ ಬೇರೆ ಇರುತ್ತೆ, ನಿಮ್ಮ ಆಲೋಚನೆಗಳೇ ಬೇರೆ ಇರುತ್ತೆ. ಅವರು ಇನ್ನಷ್ಟು ಅದಕ್ಕೆ ಸೇರಿಸಿ, ಆಯ್ತಾ, ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಇದೆಲ್ಲವೂ ಕೂಡ ನಿಮ್ಮ ಬೆನ್ನ ಹಿಂದೆ ನಡೆಯುತ್ತೆ, ಯಾವ್ದು ಕೂಡ ಡೈರೆಕ್ಟ್ ಆಗಿ ನಡೆಯೋದಿಲ್ಲ, ಬೆನ್ನ ಹಿಂದೆ ನಡೆಯುತ್ತೆ, ಆಯ್ತಾ? ಫ್ಲೈಯಿಂಗ್ ಮಂಕಿಗಳು ನಾರ್ಸಿಸಿಸ್ಟ್ ನ ಕತೆನ ನಂಬ್ತಾರೆ. ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಏನ್ ಮಾಡ್ತಾರೆ, ನಿಮ್ಮ ಒಂದು ಬೌಂಡ್ರೀಸ್, ನಿಮ್ಮ ಒಂದು ನೋವು ಮತ್ತೆ ನಿಮ್ಮ ಒಂದು ಮೌನವನ್ನ ನಿಮ್ಗೇನೆ ಗಿಲ್ಟ್ ಆಗಿ ಪ್ರೊಜೆಕ್ಟ್ ಮಾಡ್ತಾರೆ, ಆಯ್ತಾ? ಈ ಒಂದು ಫ್ಲೈಯಿಂಗ್ ಮಂಕೀಸ್ಗಳು ನಾರ್ಸಿಸಿಸ್ಟ್ಗಳು ನಿಮ್ ಬಗ್ಗೆ ಏನೇ ಹೇಳಿದ್ರು ನಂಬ್ಕೊಂಡು ಏನ್ ಮಾಡ್ತಾರೆ, ನಿಮ್ ಪಾಡಿಗೆ ನೀವು ನಿಮ್ಮ ಜೀವನದಲ್ಲಿ ಒಂದು ಮೌನವಾಗಿ ಇರ್ತೀರಿ, ಆಯ್ತಾ? ನಿಮ್ ಪಾಡಿಗೆ ನಿಮ್ ಜೀವನ ನಡೆಸ್ಕೊಂಡು ಹೋಗ್ತಿರ್ತೀರಿ. ಆದ್ರೆ ಇವ್ರು ಏನ್ ಮಾಡ್ತಾರೆ, ಫ್ಲೈಯಿಂಗ್ ಮಂಕಿಗಳು ನಿಮ್ಮ ಒಂದು ಬೌಂಡ್ರಿನ ಕ್ರಾಸ್ ಮಾಡಿ ಆ ಒಂದು ಗೆರೆಯನ್ನ ದಾಟಿ ನಿಮ್ಗೆ ನೋವು ಕೊಡೋದಕ್ಕೆ ಶುರು ಮಾಡ್ತಾರೆ. ನಿಮ್ಮ ಒಂದು ಮೌನ ನಿಮ್ಗೆ ಗಿಲ್ಟ್ ಆಗ್ಬೇಕು, ನೀವು ಸುಮ್ನೆ ಇದ್ರೂನು ನಿಮ್ಮ ಒಂದು ವರ್ತನೆ ನಿಮ್ಗೆ ಗಿಲ್ಟ್ ಆಗುವ ರೀತಿನಲ್ಲಿ ಮಾಡ್ತಾರೆ. ನಿಮ್ಗೆ ನಿಮ್ ಬಗ್ಗೆ ಅನುಮಾನ ಬರ್ಬೇಕು, ನಿಮ್ಗೆ ನಿಮ್ ಬಗ್ಗೆ ಬೇಸರ ಉಂಟಾಗ್ಬೇಕು, ಆ ರೀತಿ ಅವರು ಸೆಲ್ಫ್ ಡೌಟ್ ಬರುವ ರೀತಿನಲ್ಲಿ ಮಾತಾಡಿ ಅವಮಾನ ಕೂಡ ಮಾಡ್ತಾರೆ ಈ ಒಂದು ಫ್ಲೈಯಿಂಗ್ ಮಂಕಿಗಳು. ನಿಮ್ಗೆ ನಿಮ್ ಬಗ್ಗೆ ಅನುಮಾನ ಬರೋ ರೀತಿ ಮಾಡ್ತಾರೆ ಅಂದ್ರೆ ಅದು ಒಂದ್ ರೀತಿ ಅವಮಾನ ಅಲ್ವಾ, ಆ ರೀತಿ ಮಾಡ್ಬಿಡ್ತಾರೆ. ಬಟ್ ಯಾವತ್ತೂ ನಿಮ್ಗೆ ನಿಮ್ ಒಳ ಮನಸ್ಸಲ್ಲಿ ಗೊತ್ತಿರುತ್ತೆ ನೀವು ಕರೆಕ್ಟ್ ಆಗಿದ್ದೀರಿ, ಯಾಕೆ ಇವ್ರು ಈ ರೀತಿ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಈ ರೀತಿ ಎಲ್ಲ ಇವರು ನಡ್ಕೊಳ್ತಾರೆ, ಆಯ್ತಾ? ನಿಮ್ಮ ಒಂದು ನೋವನ್ನ ಇನ್ನಷ್ಟು ಹೆಚ್ಚು ಮಾಡುವಂತ ಕೆಲಸ ಈ ಒಂದು ಫ್ಲೈಯಿಂಗ್ ಮಂಕಿಗಳು ಮಾಡ್ತಾರೆ. ಆಲ್ರೆಡಿ ನಿಮ್ಗೆ ಒಂದು ಗಾಯ ಆಗಿರುತ್ತೆ, ಒಂದು ನೋವು ಆಗಿರುತ್ತೆ, ನಿಮ್ಮ ಒಂದು ಪ್ರೀತಿ ಪಾತ್ರದಿಂದ ನೋವು ಆಗ್ತಾ ಇರುತ್ತೆ. ಅದನ್ನ ಸರಿ ಮಾಡುವಂತ ಕೆಲಸ ಈ ಒಂದು ಫ್ಲೈಯಿಂಗ್ ಮಂಕಿಗಳು ಮಾಡೋದಿಲ್ಲ, ಬದಲಿಗೆ ಅದನ್ನ ಹೆಚ್ಚು ಮಾಡ್ತಾ ಹೋಗ್ತಾರೆ, ಆಯ್ತಾ? ಜೊತೆಗೆ ಇದು ನಾರ್ಸಿಸಿಸ್ಟ್ ನ ಅತ್ಯಂತ ಡೇಂಜರಸ್ ವೆಪನ್ ಆಗಿರುತ್ತೆ. ಇದು ಒಂದು ಬಹಳ ಬಹಳ ಒಂದು ಡೇಂಜರಸ್, ತುಂಬಾ ಭಯಾನಕವಾದಂತಹ ಅಸ್ತ್ರ ಆಗಿರುತ್ತೆ. ಯಾರಿಗೆ? ನಾರ್ಸಿಸಿಸ್ಟ್ ಗಳಿಗೆ. ಇಂತಹ ಒಂದು ಫ್ಲೈಯಿಂಗ್ ಮಂಕೀಸ್ ನ ಯೂಸ್ ಮಾಡಿಕೊಂಡು ನಿಮ್ಗೆ ಇನ್ನಷ್ಟು ನೋವು ಕೊಡಂತದ್ದು, ಇನ್ನಷ್ಟು ಮನಸ್ಸಿಗೆ ಗಾಯ ಮಾಡುವಂತದ್ದು ಇದೆಯಲ್ವಾ, ಇದು ಡೇಂಜರಸ್ ವೆಪನ್, ಭಯಾನಕವಾದಂತಹ ಅಸ್ತ್ರವೇ ಆಗ್ಬಿಟ್ಟಿರುತ್ತೆ ಈ ಒಂದು ನಾರ್ಸಿಸಿಸ್ಟ್ ಗಳಿಗೆ.
ಯಾಕಂತಂದ್ರೆ ಇವರು ಫ್ಲೈಯಿಂಗ್ ಮಂಕಿಗಳು ಅವರ ಒಂದು ಸ್ವಂತಿಕೆನ ಯೂಸ್ ಮಾಡ್ಕೊಂಡು ಯಾವುದೇ ಒಂದು ನಿರ್ಧಾರಗಳನ್ನ ತಗೊಳ್ಳೋದಿಲ್ಲ, ಆಯ್ತಾ? ನಿಮ್ಮ ವಿಚಾರದಲ್ಲಿ, ಆಯ್ತಾ? ಅವ್ರ ಜೀವನದಲ್ಲಿ ಅವ್ರು ಹೇಗಿರ್ತಾರೋ ಅದು ಬೇಡ ನಮ್ಗೆ. ನಿಮ್ಮ ವಿಚಾರದಲ್ಲಿ ಅವರ ಒಂದು ಸ್ವಂತಿಕೆನ ಯೂಸ್ ಮಾಡ್ಕೊಂಡು ನಿಮ್ಮ ಬಗ್ಗೆ ಮಾತಾಡೋದಾಗ್ಲಿ, ನಿಮ್ಗೆ ಒಂದು ಸಮಾಧಾನ ಅಥವಾ ಇಬ್ಬರನ್ನು ಒಂದು ಮಾಡೋ ರೀತಿನಲ್ಲಿ ನಿಮ್ಮನ್ನ ಅಥವಾ ನಿಮ್ಮನ್ನ ಮತ್ತು ನಾರ್ಸಿಸಿಸ್ಟ್ನ ಒಂದು, ಅಥವಾ ತಾಯಿ ಮಗಳಾಗಿದ್ರೆ ಅಥವಾ ಗಂಡ ಹೆಂಡತಿ ಆಗಿದ್ರೆ ಅಥವಾ ತಾಯಿ ಮಗ ಆಗಿದ್ರೆ, ಈ ರೀತಿ ಒಂದು ಮಾಡುವಂತ ಕೆಲಸಗಳನ್ನ ಈ ಒಂದು ಫ್ಲೈಯಿಂಗ್ ಮಂಕಿ ಮಾಡೋದಿಲ್ಲ. ಅದ್ರ ಬದಲಿಗೆ ನಿಮ್ಮನ್ನ ಅವರನ್ನ ದೂರ ಆಗುವಂತ ರೀತಿನಲ್ಲಿ ಇವರು ಮಾತಾಡ್ಬಿಡ್ತಾರೆ. ಯಾರು? ಫ್ಲೈಯಿಂಗ್ ಮಂಕಿಗಳು ಮಾತಾಡ್ತಾರೆ. ಯಾಕಂತಂದ್ರೆ ಅವ್ರು ಒಂದು ಅಜ್ಞಾನದಲ್ಲೂ ಇರ್ತಾರೆ, ಕೆಲವೊಮ್ಮೆ ಬೇಕಂತಾನು ಮಾಡ್ತಾರೆ. ಹೀಗೆ ಇಂಥದ್ದೇ ಕಾರಣ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಮ್ಮೆ ಅವ್ರಿಗೆ ಗೊತ್ತಿರೋದಿಲ್ಲ ಏನ್ ನಡೀತಿದೆ ಅಂತ. ಬಟ್ ಆದ್ರೂ ಕೂಡ ನಮ್ ಗೊತ್ತಿಲ್ಲ ಅಂದ್ರೆ ಸುಮ್ನೆ ಇರ್ಬೇಕು ಅಲ್ವಾ? ಆದ್ರೆ ಅವ್ರು ಏನ್ ಮಾಡ್ತಾರೆ, ಎಲ್ಲವನ್ನು ಬ್ಲೈಂಡ್ ಆಗಿ ನಂಬಿಡ್ತಾರೆ, ಅಂಧವಾಗಿ ಎಲ್ಲವನ್ನು ನಂಬುತ್ತಾ ಮಾತಾಡ್ತಾರೆ. ಅವರ ಒಂದು ಸ್ವಂತಿಕೆನ ಯೂಸ್ ಮಾಡೋದಿಲ್ಲ. ಇವರು ಐಸೋಲೇಟ್ ಮಾಡ್ತಾರೆ ನಿಮ್ಮನ್ನ. So you feel like no one believes you anymore. ಅಂದ್ರೆ ಈ ರೀತಿಯಾದಾಗ ಏನಾಗ್ಬಿಡುತ್ತೆ ನಿಮ್ಗೆ, ಏನೋ ಇವರಾದ್ರೂ ನಮ್ಮ ಮಾತುಗಳನ್ನ ನಂಬ್ತಾರೆ, ನಮ್ಮ ತನನ ಉಳಿಸ್ಕೊಳ್ಬೋದು, ಅಥವಾ ನಾವ್ ಏನ್ ಅನುಭವಿಸ್ತಾ ಇದೀವಿ ಅದನ್ನ ಹೇಳ್ಕೊಳ್ಬೋದು ಇವ್ರ ಹತ್ರ ಅಂತ ಅನ್ಕೊಂಡಾಗ, ಇವರು ಆತರ ಮಾತಾಡ್ಬಿಟ್ಟಾಗ, ಕೆಟ್ಟದಾಗಿ ನಿಮ್ ಬಗ್ಗೆ ಮಾತಾಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ ಅವಾಗ? ಆಗ ನೀವು ಬೇಡಪ್ಪ, ಇವ್ರ ಸವಸನು ನಮಗ್ ಬೇಡ, ನಮ್ ಪಾಡಿಗೆ ನಾವ್ ಇದ್ ಬೇಡ ಅನ್ನೋ ರೀತಿ ನೀವು ಒಂದು ರೀತಿನಲ್ಲಿ ಎಲ್ಲರನ್ನು ಯಾರು ಬೇಡ ಸಹವಾಸ, ಎಲ್ಲರನ್ನು ತೊರೆದು ನೀವು ಬದುಕುವಂತಹ ಒಂದು ಮನೋಭಾವ, ಒಂದು ಐಸೋಲೇಟ್ ಆಗುವ ರೀತಿನಲ್ಲಿ, ಒಂಟಿಯಾಗಿರುವಂತಹ ರೀತಿನಲ್ಲಿ ವಾತಾವರಣ ಸೃಷ್ಟಿ ಆಗ್ಬಿಡುತ್ತೆ. ಅದಕ್ಕೆ ಕಾರಣರಾಗ್ತಾರೆ ಈ ಒಂದು ಫ್ಲೈಯಿಂಗ್ ಮಂಕೀಸ್ಗಳು. ನಿಮ್ಮ ಜೀವನದಲ್ಲೂ ಕೂಡ ಈ ಒಂದು ಅನುಭವ ಆಗಿರ್ಬೋದು. ಸೊ ಇದು ರಿಲೇಟಿವ್ಸ್ ಆಗಿರ್ಬೋದು, ಅಥವಾ ನೀವು ಕೆಲಸ ಮಾಡೋ ಕಡೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಫ್ಲೈಯಿಂಗ್ ಮಂಕೀಸ್ಗಳು ಆಗಿ ನಿಮ್ಮ ಜೀವನದಲ್ಲಿ ಒಂದು ಎಂಟ್ರಿ ಕೊಟ್ಟಿರ್ತಾರೆ. ಚೆಕ್ ಮಾಡ್ಕೊಳ್ಳಿ, ಇಂತಹ ಫ್ಲೈಯಿಂಗ್ ಮಂಕೀಸ್ ಗಳಿಂದ ನಿಮ್ಗೆ ಏನಾದ್ರೂ ತೊಂದರೆ ಆಗ್ತಾ ಇದೆ ಅಥವಾ ಮಾನಸಿಕವಾಗಿ ಏನಾದ್ರೂ ತೊಂದರೆ ಆಗ್ತಿದೆ ಅಂತ ಅಂದ್ರೆ ಯಾವ ರೀತಿ ಹೀಲಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾವು ನೋಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೀಲಿಂಗ್ ಮತ್ತೆ recovery very very important. So ಈ ರೀತಿ ಆಗ್ಬಿಡುತ್ತೆ. ಸೊ ಇದು ಒಂದು ಡೇಂಜರಸ್ ವೆಪನ್ ಆಗಿ ಸೋಷಿಯಲ್ ಡಿಸ್ಟ್ರಕ್ಷನ್, ಮನೆ ಮನೆಗಳು ಮುರಿಯುವ ರೀತಿಯಲ್ಲಿ ಆಗ್ಬಿಡುತ್ತೆ, ಮನೆ ಆ ಒಂದು ಹಂತಕ್ಕೂ ಕೂಡ ಹೋಗ್ಬಿಡುತ್ತೆ, ಆಯ್ತಾ? ಸಮಾಜದಲ್ಲಿ ಒಂದು ಡಿಸ್ಟ್ರಕ್ಷನ್ ಆಗುವಂತಹ ಕೆಲಸಗಳು ಆಗ್ಬಿಡುತ್ತೆ ಈ ಒಂದು ಫ್ಲೈಯಿಂಗ್ ಮಂಕೀಸ್ ಗಳಿಂದ. ಆ ತರ ವಾತಾವರಣ ಕೂಡ ಸೃಷ್ಟಿ ಆಗುತ್ತೆ, ಓಕೆನಾ? ನಾರ್ಸಿಸಿಸ್ಟ್ ನ ಅತ್ಯಂತ ಭಯಾನಕ ಆಯುಧವೇ ಆಗ್ಬಿಟ್ಟಿರುತ್ತೆ ಇದು, ಆಯ್ತಾ? ಅವರು ನಿನ್ನ ಸುತ್ತಲಿನವರನ್ನ ನಂಬಿಕೆಯನ್ನ ತಿರುವಿ ನಿನ್ನನ್ನೇ ಒಂಟಿಯಾಗಿಸ್ತಾರೆ. ಈ ಒಂದು ನಾರ್ಸಿಸಿಸ್ಟ್ಗಳು ಏನ್ ಮಾಡ್ತಾರೆ, ನಿಮ್ಮನ್ನ ಒಂದು ಒಂಟಿ ಐಸೋಲೇಟ್ ಆಗುವ ರೀತಿನಲ್ಲಿ ಮಾಡ್ತಾರೆ. ಫ್ಲೈಯಿಂಗ್ ಮಂಕಿಗಳು ಡೈರೆಕ್ಟ್ ಆಗಿ ನೀವು ಒಂಟಿ ಆಗೋದಕ್ಕೆ ಅವ್ರ ಕಾರಣ ಆಗಲ್ಲ, ಬಟ್ ನಾರ್ಸಿಸಿಸ್ಟ್ಗಳು ಫ್ಲೈಯಿಂಗ್ ಮಂಕಿಗಳನ್ನ ಯೂಸ್ ಮಾಡ್ಕೊಂಡು ನೀವು ಐಸೋಲೇಟ್ ಆಗುವ ರೀತಿನಲ್ಲಿ, ಒಂಟಿಯಾಗಿರುವ ರೀತಿಯಲ್ಲಿ ಮಾಡ್ಬಿಡ್ತಾರೆ. ಯಾಕಂತಂದ್ರೆ ನಿಮ್ಮ ಒಂದು ತನವನ್ನ ನೀವು ಉಳಿಸ್ಕೊಳ್ಬಾರ್ದು, ನಿಮ್ಮ ಒಂದು ಧ್ವನಿನ ಅಡಗಿಸುವಂತಹ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ. ಅಂದ್ರೆ ಇಲ್ಲಿ ಸ್ನೇಹಿತರೆ, ಒಟ್ನಲ್ಲಿ ಏನಂತಂದ್ರೆ ನಿಮ್ಮ ಒಂದು ತನ, ನೀವು ನಿಮ್ಮ ಆಲೋಚನೆಗಳೇ ಬೇರೆ ಇರುತ್ತೆ, ಆದ್ರೆ ಹೊರಗಡೆ ಇವ್ರುಗಳು ಬಿಂಬಿಸುವ ರೀತಿ, ಇವ್ರುಗಳು ಚರ್ಚೆ ಮಾಡುವ ರೀತಿನೇ ಬೇರೆ ಇರುತ್ತೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಕೊನೆಯದಾಗಿ ನಾವಿಲ್ಲಿ ಈಗ ನೀವು ನಾರ್ಸಿಸಿಸಮ್ಗುನು ಈ ಒಂದು ಫ್ಲೈಯಿಂಗ್ ಮಂಕಿಗುನು ಏನು ಸಂಬಂಧ ಅನ್ನೋದನ್ನ ತಿಳ್ಕೊಂಡ್ವಿ ಅಲ್ವಾ, ತಿಳ್ಕೊಂಡಿದ್ದೀರಿ. ಇದಕ್ ಮುಂಚೆ ಕಳೆದ ವಿಡಿಯೋನಲ್ಲಿ ನಾವು ಫ್ಲೈಯಿಂಗ್ ಮಂಕಿ ಯಾರು ಅನ್ನೋದನ್ನ ತಿಳ್ಕೊಂಡಿದೀವಿ. ಈಗ ನಾವು ಹೀಲಿಂಗ್ ಮತ್ತೆ ರಿಕವರಿ, ನಿಮ್ಮ ಜೀವನದಲ್ಲೂ ಕೂಡ ಈ ಒಂದು ಫ್ಲೈಯಿಂಗ್ ಮಂಕಿಗಳು ಇದ್ರೆ ಯಾವ ರೀತಿ ರಿಕವರಿ ಆಗ್ಬೇಕು, ಯಾವ ರೀತಿ ನಿಮ್ಮ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು, ಹೀಲಿಂಗ್ ಮಾಡ್ಕೋಬೇಕು, ಚೇತರಿಕೆ ಮಾಡ್ಕೊಳ್ಬೇಕು ಅನ್ನೋದನ್ನ ನೋಡೋಣ. But remember, this isolation is temporary. ನೀವ್ ಯಾವಾಗ್ಲೂ ನೆನ್ಪಿಟ್ಕೊಳ್ಬೇಕು, ಈ ಒಂದು ಒಂಟಿತನ ಅನ್ನೋದು ಶಾಶ್ವತ ಅಲ್ಲ, ಆಯ್ತಾ? ಇದು ಟೆಂಪರರಿ ಅಷ್ಟೇ. ನಿನ್ನ ಇನ್ನರ್ ಪೀಸ್ ಅನ್ನ ನೀನೇ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು, ಆಯ್ತಾ? ನಿನ್ನ ಒಂದು ಒಳಗಡೆ ಇರುವಂತಹ ಶಾಂತಿ, ಒಳಗಡೆ ಬೇಕಾಗಿರುವಂತಹ ನೆಮ್ಮದಿ ಶಾಂತಿಯನ್ನ ನೀನೇ ಕಾಪಾಡ್ಕೊಳ್ಬೇಕು ಹೊರತು ಬೇರೆಯವ್ರಿಗೆ ಕಾಯುವಂತದ್ದಲ್ಲ ಅನ್ನೋದನ್ನ ನೀನು ಮನವರಿಕೆ ಮಾಡ್ಕೊಳ್ಬೇಕು. ಇನ್ನರ್ ಪೀಸ್, ನಿನ್ನ ಒಳ ಮನಸ್ಸಿನ ಒಂದು ನೆಮ್ಮದಿಯನ್ನ ನೀನೇ ಕಂಡ್ಕೊಳ್ಬೇಕು. If someone believed lies about you easily, they were not meant to walk with your truth. ಅಂದ್ರೆ ಯಾರೋ ಒಬ್ರು ನಿನ್ ಲೈಫಲ್ಲಿ ನಿನ್ನ ಬಗ್ಗೆ ಅಷ್ಟು ಸುಳ್ಳುಗಳನ್ನ ಅಥವಾ ಒಂದು ತಪ್ಪಾದ ಒಂದು ಮಾತುಗಳನ್ನ ಅಷ್ಟು ಬೇಗ ನಂಬ್ತಾರೆ, ಅಷ್ಟು ಈಸಿಯಾಗಿ ನಂಬ್ತಾರೆ ಅಂದ್ರೆ ಅವರು ನಿನ್ ಜೀವನದಲ್ಲಿ ಇರುವಂತಹ ಅರ್ಹತೆ ಅವ್ರಿಗೆ ಇರೋದಿಲ್ಲ, ನಿನ್ ಜೀವನದಲ್ಲಿ ನಿನ್ ಜೊತೆ ಸಾಗುವಂತಹ ಅರ್ಹತೆ ಅವ್ರಿಗೆ ಇರೋದಿಲ್ಲ. ಹಾಗಾಗಿ ನೀನ್ ಅಂತವ್ರಿಗೆಲ್ಲ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಆಯ್ತಾ? ಹೀಲಿಂಗ್ ಅಂತ ಅಂದ್ರೆ ಎಲ್ಲರ ಪರವಾಗಿ ನೀನು ಮಾತಾಡೋದು ಅಲ್ಲ, ಆಯ್ತಾ? Healing means not, it is not talking on behalf of everyone, ಎಲ್ಲರ ಒಂದು ಪರವಾಗಿ ನೀನ್ ಮಾತಾಡುವಂತದ್ದಲ್ಲ, ಆಯ್ತಾ? ಅದು ಏನು ಹೀಲಿಂಗ್ ಅಂತ ಅಂದ್ರೆ ನಿನ್ನ ಶಾಂತಿಯನ್ನ ನೀನೇ ಕಾಪಾಡ್ಕೊಳ್ಳುವಂಥದ್ದು, ಆಯ್ತಾ? ಎಲ್ಲರ ಪರವಾಗಿ ಮಾತಾಡುವಂಥದ್ದಲ್ಲ, ನಿನ್ನ ಶಾಂತಿನ ನೀನು ಕಾಪಾಡ್ಕೊಳ್ಳುವಂಥದ್ದು ಹೀಲಿಂಗ್, ಆಯ್ತಾ? ಈಗ ಏನೋ ನಿನ್ನ ಸಮಾಧಾನಕ್ಕೋ ಅಥವಾ ಬೇರೆಯವ್ರ ಸಮಾಧಾನಕ್ಕೋ ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕು ಅಂತ ಅಂದ್ರೆ ಅದು ಏನು ಅರ್ಥ ಇಲ್ಲದೆ ಇರುವಂತದ್ದು. ನಿಜವಾಗ್ಲೂ ನಿನ್ನ ಮನಸ್ಸಿಗೆ ಸಮಾಧಾನ ಇದೆಯಾ? ಆದ್ರೆ ಅದರಲ್ಲಿ ವಾಸ್ತವ ಇರ್ಬೇಕು, ಸತ್ಯಾಸತ್ಯತೆ ಇರ್ಬೇಕು, ಯಾರಿಗೂ ತೊಂದರೆ ಕೊಡದೇ ಇರೋ ರೀತಿನಲ್ಲಿ ಇರ್ಬೇಕು. ಭಾವನೆಗಳು ಅಥವಾ ಮಾತುಗಳು, ವಾಸ್ತವ ಸತ್ಯ ಏನಿದೆ ಆ ರೀತಿ ನಡ್ಕೊಳ್ಬೇಕೇ ಹೊರತು ಇನ್ನೊಬ್ರಿಗೆ ನೋವು ಕೊಟ್ಟು ಬದುಕುವಂತದ್ರಲ್ಲಿ ಅರ್ಥ ಇರಲ್ಲ. ಜೊತೆಗೆ ನೀನು ಕೂಡ ನಿನ್ನ ಶಾಂತಿನ ಕಂಡ್ಕೊಳ್ಬೇಕು ಅಂತ ಬೇರೆಯವ್ರಿಗೋಸ್ಕರ ಕಾಯುವಂತಹ ಅವಶ್ಯಕತೆ ಇಲ್ಲ. ಹೀಲಿಂಗ್ ಅಂತ ಅಂದ್ರೆ ಎಲ್ಲರನ್ನ ಕನ್ವಿನ್ಸ್ ಮಾಡುವಂತದ್ದಲ್ಲ, ನಿನ್ನ ಒಂದು ಮನಸ್ಸಿನ ಒಳಗಡೆ ಶಾಂತಿ ಐತಲ್ಲ ಅದನ್ನ ಪ್ರೊಟೆಕ್ಟ್ ಮಾಡುವಂತದ್ದು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಎಲ್ರನ್ನ ಕನ್ವಿನ್ಸ್ ಮಾಡ್ತಾ ಹೋದ್ರೆ ನಿನ್ನ ಶಾಂತಿ ಯಾವಾಗ ನೀನ್ ಕಾಪಾಡ್ಕೊಳ್ತೀಯ? ಎಲ್ರನ್ನ ಮೆಚ್ಚಿಸ್ತಾ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನೀನು ಮನವರಿಕೆ ಮಾಡ್ಕೊಳ್ಬೇಕು. In recovery you learn to stop chasing validation from blind eyes. ಅಂತಂದ್ರೆ ಈ ಒಂದು ರಿಕವರಿಯ ಜರ್ನಿಯಲ್ಲಿ ಅಂಧವಾದ ಕಣ್ಣುಗಳಿಂದ ಮಾನ್ಯತೆ ಹುಡುಕೋದನ್ನ ನೀನು ನಿಲ್ಲಿಸ್ತೀಯ. ಅಂದ್ರೆ ಬ್ಲೈಂಡ್ ಆಗಿ ಎಲ್ಲ ನಂಬ್ತಾ ಇರ್ತಾರಲ್ಲ ಅಂತವರ ಒಂದು ಮಾನ್ಯತೆನ ಏನು ಬೇಕು ಅನ್ನೋದನ್ನ ನೀನು ನಿಲ್ಲಿಸ್ತೀಯ, ಆಯ್ತಾ? ಆ ರೀತಿ ಒಂದು ಭಾವನೆಯನ್ನ ನೀನು ನಿಲ್ಲಿಸ್ಬಿಡ್ತೀಯ, ಆಯ್ತಾ? ಹುಡ್ಕೋದನ್ನ ನಿಲ್ಲಿಸ್ತೀಯ, ಅವರಿಂದ ಒಂದು ಮಾನ್ಯತೆನ ಹುಡ್ಕೋದನ್ನ ನಿಲ್ಲಿಸ್ತೀಯ ಅಂತ ಹೇಳಿ ಅರ್ಥ. You focus on rebuilding trust within yourself first, because your peace doesn't depend on who stands beside you, it depends on who stands within you. ಅಂತಂದ್ರೆ ಏನರ್ಥ? ನೀನು ಮತ್ತೆ ನಿನ್ನ ಒಂದು ಏನು ಪರ್ಸನಾಲಿಟಿ, ನಿನ್ನ ಒಂದು ತನವನ್ನ ರೀಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ನೀನು ಹೋರಾಡ್ತೀಯ, ಅರ್ಥ ಆಯ್ತಾ? ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ನಿನ್ನನ್ನು ನೀನು ಫಸ್ಟ್ ಆಯ್ಕೆ ಮಾಡ್ಕೊಳ್ತೀಯ. ನಿನ್ನನ್ನು ನೀನು ಯಾರು ಡೆಸ್ಟ್ರಾಯ್ ಮಾಡ್ತಾ ಇದಾರೆ, ನಿನ್ನ ತನವನ್ನ, ನಿನ್ನ ಆತ್ಮಾಭಿಮಾನವನ್ನ ಯಾರು ಡೆಸ್ಟ್ರಾಯ್ ಮಾಡ್ತಾ ಇದಾರೆ ಅಂತವರಿಂದ ನೀನು ದೂರ ಇದ್ದು ನಿನ್ನನ್ನ ನೀನು ಫಸ್ಟ್ ಆಯ್ಕೆ ಮಾಡ್ಕೊಳ್ತೀಯ. Because your peace doesn't depend on who stands beside you. ಯಾಕಂದ್ರೆ ನಿನ್ನ ಶಾಂತಿ ನಿನ್ನ ಪಕ್ಕದಲ್ಲಿ ಅಥವಾ ನಿನ್ನ ಹಿಂದೆನೋ ಮುಂದೆ ನಿಂತಿರ್ತಾರಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗಿರಲ್ಲ, ಆಯ್ತಾ? ನಿನ್ ಜೊತೆ ಯಾರು ನಿಲ್ತಾರೆ, ನಿನ್ನ ಒಳಗಡೆ ಯಾರು ನಿಲ್ತಾರೆ, ನಿನ್ನ ಒಂದು ಜೊತೆಯಾಗಿ ಯಾರಿರ್ತಾರೆ ಅಂತವ್ರ ಮೇಲೆ ಡಿಪೆಂಡ್ ಆಗತ್ತೆ ಏನೋ ಈ ಒಂದು ಶಾಂತಿ ಅನ್ನೋದು. ಯಾರು ಇಲ್ಲ ಅಂದಾಗ ನಿನ್ನ ಜೊತೆ ನೀನೇ ನಿಲ್ಬೇಕು, ಆಯ್ತಾ? ನಿನ್ಗೆ ನೀನೇ ಡಿಪೆಂಡ್ ಆಗ್ಬೇಕು, ನಿನ್ಗೆ ನೀನೇ ಆಗ್ಬೇಕೆ ಹೊರತು ಯಾರು ಕೂಡ ನಿನ್ಗೆ ಆಗೋದಿಲ್ಲ ಅನ್ನೋದನ್ನ ಅರಿತ್ಕೊಳ್ಬೇಕು, ಅರ್ಥ ಆಯ್ತಾ? ಜೊತೆಗೆ you start rebuilding the trust. ನಂಬಿಕೆ ಅನ್ನೋದು ನಿಮ್ಗೆ ಹೆಚ್ಚಾಗುತ್ತೆ. ಜೀವನದಲ್ಲಿ ಈ ರೀತಿ ಒಂದು ಕೆಟ್ಟ ಅನುಭವಗಳಾಗಿರ್ಬೋದು, ಆದ್ರೆ ಎಲ್ಲರೂ ಕೆಟ್ಟವ್ರು ಇರೋದಿಲ್ಲ ಈ ಜಗತ್ತಲ್ಲಿ, ಅಲ್ವಾ? ನಿಮ್ಗೂ ಕೂಡ ಒಂದು ಒಳ್ಳೆಯ ಟೈಮ್ ಬರುತ್ತೆ, ನಿನ್ನ ಜೀವನದಲ್ಲೂ ಕೂಡ ಒಳ್ಳೆಯ ವ್ಯಕ್ತಿಗಳು, ನಿನಗೆ ನೆಮ್ಮದಿ ಶಾಂತಿ ಸಿಗುವಂತಹ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಒಳ್ಳೆಯ ವ್ಯಕ್ತಿಗಳು, ಒಳ್ಳೆಯ ಜನಗಳು ನಿನ್ನ ಲೈಫ್ ನಲ್ಲೂ ಕೂಡ ಬರ್ತಾರೆ ಅನ್ನೋದನ್ನ ನೀನು ನಂಬಿಕೆ ಮತ್ತೆ ಹುಟ್ಟುವ ರೀತಿ ನಿನಗೆ ಆಗತ್ತೆ ಈ ಒಂದು ಹೀಲಿಂಗ್ ಜರ್ನಿ ಆಗುವ ಟೈಮ್ ಅಲ್ಲಿ, ಆಯ್ತಾ? It depends on who stands with you. ನಿನ್ ಜೊತೆ ಯಾರು ನಿಲ್ತಾರೆ ಅನ್ನೋದು ಮುಖ್ಯ, ಆಯ್ತಾ? ರಿಕವರಿ ಅಂತಂದ್ರೆ ಅಂಧ ಕಣ್ಣುಗಳಿಂದ ಮಾನ್ಯತೆ ಹುಡ್ಕುವಂತದ್ದಲ್ಲ, ತಿಳ್ಕೊಂಡ್ವಿ ಅಲ್ವಾ? ಮತ್ತೆ ನಿನ್ನೊಳಗಿನ ನಂಬಿಕೆನ ಪುನಃ ಕಟ್ಟಿಕೊಳ್ಳೋದು ಈ ಒಂದು ಹೀಲಿಂಗ್ ಜರ್ನಿ ಆಗಿರುತ್ತೆ. ಯಾಕಂತಂದ್ರೆ ನಿನ್ನ ಶಾಂತಿ ನಿನ್ನ ಪಕ್ಕದಲ್ಲಿರುವ ವ್ಯಕ್ತಿಯ ಮೇಲೆ ನಿಂತಿಲ್ಲ, ಬದಲಿಗೆ ನಿನ್ನೊಳಗಿರುವ ಶಕ್ತಿಯ ಮೇಲೆ ನಿಂತಿದೆ ಅನ್ನೋದನ್ನ ನೀನು ಮನವರಿಕೆ ಮಾಡ್ಕೊಳ್ಬೇಕು, ಆಯ್ತಾ? ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ನಂಬಿಕೆ ಇಟ್ಕೊಳ್ಳೋದು, ನಿನ್ನ ಬಗ್ಗೆ ನೀನು ನಂಬುವಂತದ್ದು ತುಂಬಾನೇ ಮುಖ್ಯ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ನೋಡಿದ್ರಿ ಅಲ್ವಾ, ಈ ಒಂದು ಹೀಲಿಂಗ್ ಮತ್ತೆ ರಿಕವರಿ ಕೂಡ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಹೇಳಿ. ಮೊದ್ಲು ನಿಮ್ಮ ಬಗ್ಗೆ ನೀವು ನಂಬಿಕೆ ಇಟ್ಕೊಳ್ಬೇಕು, ಆಯ್ತಾ? ಜೊತೆಗೆ ಇದು ಟೆಂಪ್ರವರಿ ಅಂತ ಅನ್ಕೊಳ್ಬೇಕು, ಇದ್ಯಾವ್ದು ಶಾಶ್ವತ ಅಲ್ಲ. ಈ ಒಂಟಿತನ ಅನ್ನೋದು, ಬೇರೆಯವರಿಂದ ನೋವಾಗ್ತಾ ಇರೋದು, ಇದೆಲ್ಲವೂ ಕೂಡ ಯಾವ್ದು ಶಾಶ್ವತ ಅಲ್ಲ. ನಿನಗೆ ನೀನೇ ಆಗ್ತೀಯ ಅನ್ನೋದು ಶಾಶ್ವತ, ಆಯ್ತಾ? ಸ್ಲೋ ಆಗಿ ಸತ್ಯ ಅನ್ನೋದು ಹೊರಗ್ ಬರುತ್ತೆ. ನೀನೇನು, ನಿನ್ ವ್ಯಕ್ತಿತ್ವ ಏನು ಅನ್ನೋದು ನಿಧಾನವಾಗಿ ಮತ್ತೆ ಮೌನವಾಗಿ ಮತ್ತೆ ಖಂಡಿತವಾಗಿ ಅದು ಜಗತ್ತಿಗೆ ಗೊತ್ತಾಗೇ ಆಗತ್ತೆ. ಹೀಲಿಂಗ್ ಅಂತಂದ್ರೆ ಎಲ್ರನ್ನ ಕನ್ವಿನ್ಸ್ ಮಾಡೋದಲ್ಲ, ಎಲ್ಲವನ್ನು ಕೂಡ ತಿಳ್ಕೊಂಡ್ವಿ ನಾವು ಅಲ್ವಾ? If someone believe your lies ಅಂದ್ರೆ ಯಾರಾದ್ರೂ ನಿಮ್ಮ ಬಗ್ಗೆ ಸುಳ್ಳುಗಳನ್ನ ಅಷ್ಟು ಈಸಿಯಾಗಿ ನಂಬಿದ್ರೆ ಅಂತವ್ರು ನಿಮ್ಮ ಜೀವನದಲ್ಲಿ ಇರುವಂತಹ ಅರ್ಹತೆ ಅವ್ರಿಗೆ ಇಲ್ಲ. ಸೊ ಇದೆಲ್ಲವನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ನಿನ್ನ ಶಾಂತಿನ ನೀನೇ ಕಾಪಾಡ್ಕೊಳ್ಬೇಕು. ಇದೆಲ್ಲವೂ ಕೂಡ ಅಫರ್ಮೇಶನ್ಸ್. ಸೊ ಹೀಲಿಂಗ್ ಜರ್ನಿನಲ್ಲಿ ಅಫರ್ಮೇಶನ್ಸ್ ಅನ್ನೋದು ತುಂಬಾ ಮುಖ್ಯ.
ಅಂದ್ರೆ ನೀನ್ ಏನ್ ಹೇಳ್ಕೊಳ್ತೀಯ ನಿನ್ ಬಗ್ಗೆ ಪ್ರತಿನಿತ್ಯ ಇದ್ದಾಗ, ನಿನ್ ಲೈಫ್ ಯಾವ ರೀತಿ ಇರ್ಬೇಕು ಅಂತ ನಿನಗ್ ನೀನೇ ಹೇಳ್ಕೊಳ್ತೀಯ, ಅದು ತುಂಬಾನೇ ಇಂಪಾರ್ಟೆಂಟ್. ಅಫರ್ಮೇಶನ್ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ ನಾನು ಬರುವ ದಿನಗಳಲ್ಲಿ. ಸೊ ಕೊನೆಯದಾಗಿ let them fly with their lies. ಹಾರ್ಕೊಂಡ್ ಹೋಗ್ಲಿ ಅವರು, ಅವರ ಒಂದು ಸುಳ್ಳುಗಳ ಜೊತೆ ಹಾರ್ಕೊಂಡ್ ಹೋಗ್ಲಿ ಈ ಒಂದು ಫ್ಲೈಯಿಂಗ್ ಮಂಕೀಸ್ಗಳು. You rise with your truth. ನೀನು ನಿನ್ನ ಒಂದು ಸತ್ಯದ ಜೊತೆ ನಿಲ್ಲು, ನಿನ್ನ ಒಂದು ತನವನ್ನ ಬಿಟ್ಟು ಕೊಡದಿರ ನಿನ್ನ ಜೊತೆ ನೀನು ಬದುಕು. ಯಾರು ನಿನ್ನ ಕಷ್ಟಗಳಿಗೆ ಆಗ್ಲಿಲ್ಲ ಅಂದ್ರೆ ನೀನು ನಿನ್ನ ಕಷ್ಟಕ್ಕೆ ಆಗು, ಆಯ್ತಾ? ನಿನ್ನ ಜೊತೆ ಯಾವತ್ತೂ ನೀನಿರು, ನಿನ್ನ ನಂಬಿಕೆ ಕಳ್ಕೊಳ್ಬೇಡ ಜೀವನದಲ್ಲಿ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು, ಆಯ್ತಾ ಸ್ನೇಹಿತರೆ? So just believe in yourself, ಆಯ್ತಾ? ಈ ಒಂದು ಅರಿವೇ ಮೊದಲನೇ ಹೆಜ್ಜೆ. ಸೆಲ್ಫ್ ಅವೇರ್ನೆಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅರಿವಾದ್ರೇನೆ ಹೀಲಿಂಗ್ ಆಗೋದಕ್ಕೆ ಸಾಧ್ಯ ಆಗೋದು, ಗೊತ್ತಾಯ್ತಲ್ವಾ? ಸೊ ಇವಾಗ ನಾವು ಈ ಒಂದು ಫ್ಲೈಯಿಂಗ್ ಮಂಕಿ ಅಂದ್ರೆ ಯಾರು ಅಂತ ತಿಳ್ಕೊಂಡ್ವಿ, ನಾರ್ಸಿಸಮ್ಗುನು ಫ್ಲೈಯಿಂಗ್ ಮಂಕಿಗುನು ಏನ್ ಸಂಬಂಧ ಅಂತ ತಿಳ್ಕೊಂಡ್ವಿ. ಜೊತೆಗೆ ಈ ಒಂದು ಹೀಲಿಂಗ್ ಮತ್ತೆ ರಿಕವರಿ ಯಾವ ರೀತಿ ಮಾಡ್ಕೊಳ್ಬಹುದು, ನಿಮ್ಮೇಲೆ ನೀವು ನಂಬಿಕೆ ಹೆಚ್ಚಿಸ್ಕೊಳ್ಬಹುದು ಅನ್ನೋದನ್ನ ತಿಳ್ಕೊಂಡ್ವಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ ಮುಂದೆ ಬರ್ತೀನಿ. ಈ ಒಂದು ನಾರ್ಸಿಸಮ್ ರಿಕವರಿ ಹೀಲಿಂಗ್ ಜರ್ನಿ ಬಗ್ಗೆ ಮತ್ತೊಂದು ಒಳ್ಳೆಯ ವಿಚಾರ ಹೊತ್ಕೊಂಡು ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.